ಈ ಥರ ragole ಹಾಕಿದ್ದೀನಿ ಇವತ್ತು. ಪ್ರತಿದಿನವೂ ragole ಹಾಕ್ತೀನಿ, ಬಟ್ ಇವತ್ತು ಈ ಥರ ಹಾಕಿದ್ದೀನಿ, ಚೆನ್ನಾಗಿದೆ. ಫುಲ್ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಇವಾಗ ಪೂಜೆ ಮಾಡಬೇಕು. ಈ ಥರ ragole ಹಾಕಿದ್ದೀನಿ. ಮನೆಯೆಲ್ಲ ಕ್ಲೀನ್ ಆಗಿದೆ, ಇವಾಗ ಪೂಜೆ ಮಾಡಬೇಕು. ಏನಪ್ಪ ಏನು ಹೇಳು? ಸ್ನಾನ ಎಲ್ಲ ಮಾಡ್ಕೊಂಡೆಲ್ಲ ರೆಡಿ ಆಗಿದ್ದೀನಿ ನೋಡಿ. ಈ ಥರ ಡ್ರೆಸ್ ಹಾಕ್ಕೊಂಡಿದ್ದೀನಿ. ಇವಾಗ ರಾಯರಿಗೆ ಪೂಜೆ ಮಾಡೋಣ ಬನ್ನಿ. ಅವ್ರಿಗೆ ಇವತ್ತು ಮುಡುಪು ಕಟ್ಟೋಣ ಅಂತ ಅಂದ್ಕೊಂಡಿದ್ದೀನಿ. ಅವ್ರದ್ದು ಯಾವ ಥರ ಮುಡುಪು ಕಟ್ತೀನಿ ಅಂತ ನಿಮಗೂ ತೋರಿಸ್ತೀನಿ ಬನ್ನಿ. ಯಾಕೆ ನಾನು ಫಸ್ಟ್ ಟೈಮ್ ಕಟ್ತಾ ಇರೋದು, ನಿಮಗೂ ತೋರಿಸ್ತೀನಿ ಯಾವ ಥರ ಅಂತ. ಇವತ್ತು ಫಸ್ಟ್ ಡೇ ಮುಡುಪು ಕಟ್ಟೋದು, ಬನ್ನಿ ನಿಮಗೂ ತೋರಿಸ್ತೀನಿ. ಇವಾಗೆಲ್ಲ ಫುಲ್ಲು ಅಲಂಕಾರ ಎಲ್ಲ ಆಗಿದೆ, ಹೂವೆಲ್ಲ ಮಡಿಸಿ ದೀಪ ಎಲ್ಲ ಕಚ್ಚಿದ್ದೀನಿ. ಇವಾಗ ಪೂಜೆ ಮಾಡಬೇಕು. ಯಾವ ಥರ ಅಲಂಕಾರ ಮಾಡಿದ್ದೀನಿ ಅಂತ ಬನ್ನಿ ನಿಮಗೂ ತೋರಿಸ್ತೀನಿ. ಈ ಥರ ಅಲಂಕಾರ ಮಾಡಿದ್ದೀನಿ ಗುರುಗಳಿಗೆ. ಇಷ್ಟ ಆಯಿತಾ ನನಗೆ? ಅಂದರೆ ನನಗೆ ಗುರುಗಳು ಯಾವತ್ತೂ ಹೂವೊಂದು ಅಲಂಕಾರ ಬೇಕು, ಅದು ಬೇಕು, ಇದು ಬೇಕು ಅಂತ ಕೇಳಲ್ಲ. ಅವರಿಗೆ ಭಕ್ತಿಯಿಂದ ಒಂದು ತುಳಸಿ ದಳ ಇಟ್ಟರು ಸಾಕು. ನೈವೇದ್ಯಕ್ಕೆ ಅಂತ ಇವತ್ತು ಫಸ್ಟು ದಿನ ಗೆಣಸಿತ್ತು ಮನೇಲಿ, ಗೆಣಸು ಬೇಯಿಸಿಟ್ಟಿದ್ದೀನಿ. ಮತ್ತು ಆ ಕಡೆ ಎಳ್ನೀರಿದೆ, ಕಾಯಿ ಹೊಡೆದಿದ್ನಲ್ಲ ಅದು ಬಾಳೆಹಣ್ಣಿಂದು. ಫಸ್ಟ್ ಡೇ ನೈವೇದ್ಯಕ್ಕೆ ರಾಯರಿಗೆ ಗೆಣಸಿಟ್ಟಿದ್ದೀನಿ. ಬನ್ನಿ ಇವಾಗ ಪೂಜೆ ಮಾಡ್ತೀನಿ. ಯಾವ ಥರ ಮುಡುಪು ಕಟ್ತೀನಿ ಅಂತ ನಿಮಗೂ ತೋರಿಸ್ತೀನಿ ಬನ್ನಿ. ಫಸ್ಟು ಪೂಜೆ ಮಾಡೋಣ ಬನ್ನಿ. ಪೂಜೆಯಾಯ ರಾಘವೇಂದ್ರಾಯ. ಗುರುಗಳಿಗೆ ಪೂಜೆ ಆಯಿತು, ಪೂಜೆ ಮಾಡಿದ್ದೀನಿ, ಖುಷಿ ಆಯಿತು ನನಗೂ. ಇವಾಗ ಫಸ್ಟ್ ಟೈಮ್ ಮುಡುಪು ಕಟ್ತಿದ್ದೀನಿ, ಯಾವ ಥರ ಮುಡುಪು ಕಟ್ಟೋದು ಅಂತ ನಿಮಗೂ ಹೇಳ್ಕೊಡ್ತೀನಿ ಬನ್ನಿ. ಕಟ್ಟೋಕ್ಕೆ ಅರಿಶಿನ ಕುಂಕುಮ, ಇದು ತುಳಸಿ ಮತ್ತು 21 ಕಾಯಿನ್, ಅಂದರೆ ಕಾಯಿನ್ ರೂಪದಲ್ಲಿ 21 ರೂಪಾಯಿ ಇಡಬೇಕು. ಆಮೇಲೆ ಅಕ್ಷತೆ ಮತ್ತು ಯೆಲ್ಲೋ ಕಲರ್ ಬಟ್ಟೆ, ಅಂದರೆ ಒಂದು ವೈಟ್ ಬಟ್ಟೆ ತಗೊಂಡು ಅದಕ್ಕೆ ಅದನ್ನು ವಾಶ್ ಮಾಡಿ ನೀಟಾಗಿ ಅರಿಶಿನ ಹಾಕ್ಕೊಂಡು ಸ್ವಲ್ಪ ಒಣಗಿದರೆ ಸಾಕು, ನೀಟಾಗಿ ಮುಡುಪು ಕಟ್ಬೋದು. ಬನ್ನಿ ಯಾವ ಥರ ಮುಡುಪು ಕಟ್ಟೋದು ಅಂತ ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಕೆಳಗಡೆ ಒಂದು ಪ್ಲೇಟ್ ಇಡಿ, ಪ್ಲೇಟ್ ಇಟ್ಬಿಟ್ಟು ಅದ್ರ ಮೇಲೆ ಯೆಲ್ಲೋ ಕಲರ್ ಬಟ್ಟೆ ಇಡಿ. ಇದಕ್ಕಿನ್ನೇನು ಇಲ್ಲ, ಈಸಿಯಾಗೆ ಕಟ್ಬೋದು. ಇನ್ನು ನೋಡಿ, ಅದಕ್ಕೇನೇನು ಬೇಕೆಲ್ಲ ಇಟ್ಕೊಂಡಿದ್ದೀನಿ. ಇವಾಗ ನೀವು ಮನಸ್ಸಲ್ಲಿ ಅಂದ್ಕೊಳ್ಳಿ, ನಿಮಗೇನು ಆಸೆ ಇದೆ, ನೀವೇನಕ್ಕೋಸ್ಕರ ಮುಡುಪು ಕಟ್ತಿದ್ದೀರಾ ಅಂತ ಸಂಕಲ್ಪ ಮಾಡ್ಕೊಳ್ಳಿ. ಫಸ್ಟು ಕಾಯಿನ್ 21 ರೂಪಾಯಿ ಕಾಯಿನ್ ಇಡಿ. ಈ ಕಾಯಿನ್ ಇಟ್ಬಿಟ್ಟು ಹೂವು ಇದ್ದರೆ ಹೂವು, ಇಲ್ಲಾಂದರೆ ಒಂದು ತುಳಸಿ ದಡ ಇಡಿ. ಆಮೇಲೆ ಕುಂಕುಮ ಹಾಕಿ, ಕುಂಕುಮ ಇಡಿ. ಆಮೇಲೆ ಸ್ವಲ್ಪ ಅಕ್ಷತೆ ಇಡಿ. ಇಷ್ಟೇ. ಇವಾಗ ಇದಕ್ಕೆ 3 ಗಂಟೆ ಹಾಕಬೇಕು. ಇಷ್ಟೇ. ಇಟ್ಬಿಟ್ಟು ಮನಸ್ಸಲ್ಲಿ ಸಂಕಲ್ಪ ಮಾಡ್ಕೊಳ್ಳಿ, ರಾಯರನ್ನ ನೆನಪಿಸ್ಕೊಂಡು ಏನಕ್ಕೋಸ್ಕರ ನೀವು ಇದನ್ನು ಮುಡುಪು ಕಟ್ತಾ ಇದ್ದೀರ ಅಂತ ಸಂಕಲ್ಪ ಮಾಡ್ಕೋಬೇಕು. ಓಂ ಗುರು ರಾಘವೇಂದ್ರಾಯ ನಮಃ.
ನೋಡಿ, ಈ ಥರ ಮುಡುಪು ಕಟ್ಟಿ 3 ಗಂಟೆ ಹಾಕಿ ಈ ಥರ. ಈ 3 ಗಂಟೆ ಹಾಕ್ಬಿಟ್ಟು ಕೆಳಗಡೆ ಇಡಬೇಡಿ, ಒಂದು ಬೌಲ್ ತಗೊಂಡು ಈ ಬೌಲಲ್ಲಿ ಹಾಕಿಡಿ ಇಷ್ಟೇ. ಇದನ್ನು ರಾಯರ ಮುಂದೆ ಇಟ್ಬಿಟ್ಟು ನಿಮಗೆ ಏನು ಸಂಕಲ್ಪ ಇದೆ ಒಂದು ಸಲ ಮುಂದೆ ಇಟ್ಬಿಟ್ಟು ಬೇಡ್ಕೊಳ್ಳಿ, ಸಾಕಷ್ಟೇ. ಮತ್ತು ನಾನಿವಾಗ ಮಾಡ್ತಿರೋದು 9 ದಿವಸದ ಪೂಜೆ, ಎಷ್ಟು 21 ವಾರ ಆ ಥರ ಎಲ್ಲ. ನಾನು 9 ದಿವಸದ ಪೂಜೆ ಮಾಡ್ತಾಯಿದ್ದೀನಿ. ರಾಯರಿಗೆ ಮುಡುಪು ಕಟ್ಟಿದ್ದೀನಿ ನೋಡಿ. ಇದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಇಟ್ಟು ರಾಯರ ಹತ್ರ ಕೇಳ್ಕೊಳ್ಳಿ. ರಾಯರೇ, ನಾನು ಇದಕ್ಕೋಸ್ಕರ ಮುಡುಪು ಕಟ್ಟಿದ್ದೀನಿ, ರಾಯರೇ ನಮಗೆಲ್ಲ ಒಳ್ಳೇದು ಮಾಡಿ ಅಂತ ಕೇಳ್ಕೊಳ್ಳಿ ಅಷ್ಟೇ. ರಾಯರು ನಿಮಗೆ ಒಳ್ಳೇದು ಮಾಡ್ತಾನೆ. ಅದು ಇಷ್ಟು ದಿವಸನೇ ಇಷ್ಟು ದಿವಸದೊಳಗಡೆನೇ ಆಗಬೇಕು, ಅಷ್ಟು ದಿವಸದೊಳಗಡೆನೇ ಆಗಬೇಕು ಅಂತ ಯಾವತ್ತೂ ಯಾರಿಗೂ ಡಿಮ್ಯಾಂಡ್ ಮಾಡೋಕ್ಕಾಗಲ್ಲ. ರಾಯರಿಗೆ ಗೊತ್ತು, ನಾವು ಕೇಳಬಾರ್ದು ಕೇಳ್ಕೊಂಡ್ರು ರಾಯರಿಗೆ ನಮಗೇನು ಕೊಡಬೇಕು ಏನು ಕೊಡಬಾರ್ದು ಅಂತ ರಾಯರಿಗೆ ತುಂಬ ಚೆನ್ನಾಗಿ ಗೊತ್ತು. ಅವ್ರು ಕೊಡ್ತಾರೆ ನಮಗೆ, ನಾವು ಕೇಳಲಿಲ್ಲ ಅಂದರೂ ರಾಯರು ನಮಗೆ ಕೊಡ್ತಾರೆ. ಅವರು ನಂಬಿದ್ದೀವಿ ನಾವು ಅಂತ ಅಂದರೆ ರಾಯರು ನಮಗೆ ನಿಜವಾಗ್ಲೂ ಒಳ್ಳೇದು ಮಾಡ್ತಾರೆ, ಅದರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ. ಮತ್ತು ಅಷ್ಟು ದಿವಸಕ್ಕೆ ಕೊಡಬೇಕು, ಇಷ್ಟು ದಿವಸಕ್ಕೆ ಕೊಡಬೇಕು, ಸ್ವಲ್ಪ ದಿವಸ ಆಗಿದ ತಕ್ಷಣ ನಾನು ಮುಡುಪು ಕಟ್ಟಿದ್ದೆ, ಸೇವೆ ಮಾಡಿದ್ದೆ, ರಾಯರು ನನಗೆ ಆಗಲಿಲ್ಲ ಅಂತೆಲ್ಲ ಹಂಗೆ ಅನ್ಕೊಳಕ್ಕೆ ಹೋಗಬೇಡಿ. ಭಕ್ತಿಯಿಂದ ರಾಯರು ನನ್ನ ಜೊತೆ ಇದ್ದಾರೆ, ನಮ್ಗೆ ಒಳ್ಳೇದು ಮಾಡ್ತಾರೆ ಅಂತ ಮುಡುಪು ಕಟ್ಟಿ ಅವ್ರ ಸೇವೆ ಮಾಡಿ, ನಿಜವಾಗ್ಲೂ ರಾಯರು ನಮ್ಗೆ ಒಳ್ಳೇದು ಮಾಡ್ತಾರೆ. ಓಂ ಗುರು ರಾಘವೇಂದ್ರಾಯ ನಮಃ. ಸುಪ್ರಭಾತ. ಇವತ್ತು ಫಸ್ಟ್ ಡೇ ಗುರುಗಳ ಹತ್ರ ಕೇಳ್ಕೊಂಡಿದ್ದೀನಿ. ಗುರುಗಳೇ, ನಿಮಗೆ ನಾನು ಮಾಡಿದ ಪೂಜೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಓಂ ಗುರು ರಾಘವೇಂದ್ರಾಯ ನಮಃ, ಓಂ ಗುರು ರಾಘವೇಂದ್ರಾಯ ನಮಃ, ಓಂ ಗುರು ರಾಘವೇಂದ್ರಾಯ ನಮಃ. ಈ ಥರ ಪೂಜೆ ಮಾಡಿದ್ದೀನಿ. ಅವ್ರ ಹತ್ರ ಕುತ್ಕೊಂಡು ಅವ್ರ ಮುಖ ನೋಡ್ತಾ ಇದ್ದರೆ ಅದೇನೋ ಒಂಥರ ಖುಷಿ, ನನಗಂತೂ ನೆಮ್ಮದಿ ಸಮಾಧಾನ ರಾಯರಿಗೆ ಪೂಜೆ ಮಾಡಿದರೆ. ರಾಯರೇ, ನಾನು ಪೂಜೆ ಮಾಡಿರೋದು ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ರಾಯರೇ, ಎಲ್ಲರಿಗೂ ಒಳ್ಳೇದು ಮಾಡಿ, ಎಲ್ಲರನ್ನೂ ಕಾಪಾಡಿ. ಓಂ ರಾಘವೇಂದ್ರಾಯ ನಮಃ. ನಾವು ಮಾಡಿರೋ ಪೂಜೆ ಇಷ್ಟ ಆಯಿತು ಅಂತ ಹೂವು ಕೊಟ್ಟಿದ್ದಾರೆ ನೋಡಿ. ನಾನು ಇಟ್ಟಿದ್ದೀವಲ್ಲ ಪ್ರಸಾದ, ಅದ್ರ ಮೇಲೆ ಒಂದೇ ಒಂದು ಹೂವು ಇಟ್ಟಿದ್ದೆ, ಇವಾಗ 2 ಹೂವು ಬಿದ್ದಿದೆ. ಓಂ ಗುರು ರಾಘವೇಂದ್ರಾಯ ನಮಃ. ಅಪ್ಪ, ನನ್ನ ಜೊತೆ ಇದೆಯಲ್ಲ ಸಾಕು ತಂದೆ, ಇಷ್ಟ ಆಯಿತು ನನ್ನ ಪೂಜೆ ನಿಮಗೆ ಇಷ್ಟ ಆಗಿದೆಯಲ್ಲ ರಾಯರೇ, ಸಾಕು ನನಗೆ ಅಷ್ಟು ಸಾಕು. ಓಂ ಗುರು ರಾಘವೇಂದ್ರಾಯ ನಮಃ.
ಇದ್ವಿ, ರಾಘವೇಂದ್ರ ಸ್ವಾಮಿ ಪ್ರಸಾದ ಕೊಟ್ಟರು, ಮುಗಿಸ್ಕೊಂಡು ಹಂಗೆ ತಗೊಂಡು ಬಂದ್ವಿ. ಚೆನ್ನಾಯ್ತಾ ಮತ್ತು? ಅವಲಕ್ಕಿ ಇಷ್ಟ ಆಯ್ತಾ ನಿಂಗೆ? ನಾವು ಎಲ್ಲಿಗೆ ಹೋಗಿದ್ದು ಬಂಗಾರಿ? ಯಾವ ಮಾಮಿಗೆ ಹೋಗಿದ್ದು? ಗುರು ಮಾಮಿ. ಏನಂತ ಕೇಳ್ಕೊಂಡೆ ಗುರು ಮಾಮಿನ? ಗುರು ಮಾಮಿನ ಏನಂತ ಕೇಳ್ಕೊಂಡೆ? ಸ್ವೀಟು ತಿನ್ನು. ಏನಂತ ಕೇಳ್ಕೊಂಡೆ ಗುರು ಮಾಮಿನ? ಓಕೆ, ಈಟ್ ಮಾಡು. ಓಂ ಗುರು ರಾಘವೇಂದ್ರಾಯ ನಮಃ. ಚೆನ್ನಾಯ್ತಮ್ಮ? ಬೆಲ್ಲ ಕಣವ ಅಲ್ಲ, ಗುರು ಮಾಮಿ ಇರೋದು. ಮಾಮಿ ಮಾಡಿದ್ದು, ನೀನು ಸ್ಲೀಪರ್ ಮಾಡಿದ್ದಲ್ಲ, ಅವಾಗ ಮಾಮಿ ಮಾಡಿದೆ.
ಮಮ್ಮಿ.
ನೋಡಿ ಗೈಸ್, ಪೂಜೆ ಮಾಡಿದ್ದೀನಿ ನಾನು, ಅಲ್ಲೂ ಗುರು ಮಾಮಿ ಅಂತ ತೋರಿಸ್ತಾಳೆ. ಓಕೆ ಗೈಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅಂದರೆ, ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಅವರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿರೋರಿಗೆ ತುಂಬ thanks. ಮತ್ತು ವೀಡಿಯೋನ ಸ್ಕಿಪ್ ಮಾಡ್ದೇ ಕೊನೆವರೆಗೂ ನೋಡ್ತಿರೋರ್ಗೂ ತುಂಬ thanks. Okay, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, bye.